Bengaluru ಲ್ಲಿ ಸುಮಾರು ಐನೂರು ವರ್ಷಗಳಷ್ಟು ಇತಿಹಾಸ ಇರುವಂತಹ ಒಂದು ಶಕ್ತಿ ದೇವಸ್ಥಾನವನ್ನ ಈ ವಿಡಿಯೋದಲ್ಲಿ ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ನೋಡಿ, Bengaluru ಇವತ್ತು ಸಿಲಿಕಾನ್ ಸಿಟಿ ಅಂತ ವರ್ಲ್ಡ್ ಫೇಮಸ್ ಆಗಿದೆ. ಆದರೆ ಈ ಒಂದು ಊರಿಗೆ ಕನಿಷ್ಠ ಸಾವಿರದ ಇನ್ನೂರು ಸಾವಿರದ ಮುನ್ನೂರು ವರ್ಷಗಳಷ್ಟು ಇತಿಹಾಸ ಇರೋದಾಗಿ ನಮಗೆ ಇಲ್ಲಿರುವಂತಹ ಹಲವಾರು ವೀರಗಲ್ಲುಗಳು, ಶಾಸನಗಳು ಮತ್ತು ದೇವಾಲಯಗಳಿಂದ ತಿಳಿದು ಬರುತ್ತೆ. ಅದರಲ್ಲೂ ಕೆಂಪೇಗೌಡರ ಕಾಲದಲ್ಲಂತೂ ಹಲವಾರು ದೇವಾಲಯಗಳು ಈ ಒಂದು Bengaluru ಲ್ಲಿ ನಿರ್ಮಾಣ ಆದವು. ನೋಡಿ, ಈಗ ನಾನು ಬಂದಿರುವಂತಹ ಒಂದು ಸ್ಥಳ ತುಂಬಾ ಫೇಮಸ್ ಆಗಿರುವಂಥದ್ದು Bengaluru ಲ್ಲೇ ಶಕ್ತಿ ದೇವಸ್ಥಾನಕ್ಕೆ ಹೆಸರಾಗಿರುವಂಥದ್ದು. ನೋಡಿ, Bengaluru ಲ್ಲಿ ಹಲವಾರು ಪ್ರಾಚೀನ ದೇವಸ್ಥಾನಗಳಿದ್ದು ಇದಾವೆ. ಅದರಲ್ಲಿ ಶಕ್ತಿ ದೇವಸ್ಥಾನಗಳು ಅಂದ್ರೆ ಮೆಜೆಸ್ಟಿಕ್ ಅಣ್ಣಮ್ಮ ತುಂಬಾನೇ ಫೇಮಸ್, ಮೆಜೆಸ್ಟಿಕ್ ಅಣ್ಣಮ್ಮ ದೇವಸ್ಥಾನ. ಅದರಷ್ಟೇ ಶಕ್ತಿಶಾಲಿಯಾಗಿರುವಂತಹ ಇನ್ನೊಂದು ದೇವಸ್ಥಾನ ಗವಿಪುರದ ಬಂಡಿ ಮಹಾಕಾಳಿ ದೇವಸ್ಥಾನ. ಇದನ್ನ ಬಂಡೆ ಮಹಾಂಕಾಳಮ್ಮ ದೇವಸ್ಥಾನ ಅಂತಾನೂ ಕರೀತಾರೆ. ಆ ಬಸವನಗುಡಿಯಿಂದ ಬರೀ ಒಂದು ಒಂದು ಕಿಲೋಮೀಟರ್ ದೂರದಲ್ಲಿರುವಂತಹ ಗವಿಪುರದಲ್ಲಿ ಈ ಒಂದು ದೇವಸ್ಥಾನ ಇದೆ. ಈ ಒಂದು ದೇವಸ್ಥಾನ ಒಳಗಡೆ ಎಲ್ಲ ನೋಡ್ಕೊಂಡ್ ಬರೋಣ ಹೇಗಿದೆ ಅಂತ. ಈ ತಾಯಿಯ ಶಕ್ತಿ ಎಷ್ಟಿದೆ ಅಂದ್ರೆ ಇಲ್ಲಿ ದಿನ ಸಾವಿರಾರು ಜನ ಭಕ್ತರು ಬರ್ತಾರೆ. ಅದರಲ್ಲೂ ಮಂಗಳವಾರ, ಶುಕ್ರವಾರ ಮತ್ತೆ ಭಾನುವಾರ ಅಂತೂ ಇಲ್ಲಿ ಕಾಲಿಡಕ್ಕಾಗೋದಿಲ್ಲ, ಅಷ್ಟು ಭಕ್ತರು ಇಲ್ಲಿ ಇರ್ತಾರೆ. ಬನ್ನಿ, ಇನ್ನೇನು ದೇವಸ್ಥಾನ ಒಳಗಡೆ ನೋಡ್ಕೊಂಡ್ ಬರೋಣ. ಸ್ನೇಹಿತರೆ, ದೇವಸ್ಥಾನದ ಎಂಟ್ರೆನ್ಸ್ ಇದು. ದೇವಸ್ಥಾನದ ಒಳಗಡೆ ಹೋಗಿ ನೋಡೋಣ ಯಾವ ತರ ಇದೆ ಅಂತ. ಬನ್ನಿ. ನೋಡಿ, ದೇವಸ್ಥಾನವನ್ನ ಜೀರ್ಣೋದ್ಧಾರ ಮಾಡಿ ಈ ರೀತಿಯಾಗಿ ತುಂಬಾ ಸುಂದರವಾಗಿ ಕಟ್ಟಿದ್ದಾರೆ. ತುಂಬಾ ಪ್ರಶಾಂತವಾಗಿರುವಂತಹ ಒಂದು ವಾತಾವರಣ ಇದು. ಹಾಗೆ ಇಲ್ಲಿ ಹಲವು ವಿಶೇಷತೆಗಳಿದೆ, ಬನ್ನಿ ನೋಡೋಣ. ನೋಡಿ, ಇದೊಂದು ಪ್ರಾಚೀನವಾದ ಮರ ಇದು. ಈ ಒಂದು ದೇವಸ್ಥಾನದ ಹಿನ್ನೆಲೆಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದು. ನೋಡಿ, ಇದು ಈ ದೇವಸ್ಥಾನದ ಒಂದು ವಿಶೇಷ ಅಂತಾನೆ ಹೇಳ್ಬೋದು. ಏನು ಅಂದ್ರೆ ಭಕ್ತರು ತಮ್ಮ ಮನಸ್ಸಲ್ಲಿ ಯಾವುದೋ ಒಂದು ಹರಕೆಯನ್ನ ಕಟ್ಕೊಂಡಿರ್ತಾರೆ. ಇಂಥ ಏನೋ ಒಂದು ಕೆಲಸ ಆಗ್ಲಿ, ನಾವು ಈ ದೇವಸ್ಥಾನಕ್ಕೆ ಬಂದು ಈ ರೀತಿ ಪೂಜೆ ಮಾಡಿಸಿ ಒಂದು ರೀತಿಯ ಒಂದು ಕಾಣಿಕೆಯನ್ನ ಅರ್ಪಿಸ್ತೀವಿ ಅಂತ ಅನ್ಕೊಂಡಿರ್ತಾರೆ. ನೋಡಿ, ಅದೇ ರೀತಿ ಅವರ ಹರಕೆ ಅವರು ಇಷ್ಟಾರ್ಥ ಸಿದ್ಧಿಸಿದಾಗ ಬಂದು ಈ ರೀತಿಯ ಬೀಗಗಳನ್ನ, ಈ ಒಂದು ಗೇಟ್ ಇದೆ ಇಲ್ಲಿ, ಬೀಗಗಳನ್ನ ಹಾಕಿ ತಮ್ಮ ಹರಕೆಯನ್ನ ತೀರ್ಸ್ ತೀರಿಸಿ ಇಲ್ಲಿ ಪೂಜೆಯನ್ನ ಮಾಡಿಸ್ತಾರೆ. ನೋಡಿ, ಬರೀ ಅಲ್ಲಿ ಮಾತ್ರ ಅಲ್ಲ, ಇಲ್ಲೂ ಕೂಡ ಹರಕೆ ತೀರಿಸಿರುವಂತಹ ಹಲವಾರು ಭಕ್ತರು ಹಾಕಿರುವಂತಹ ಬೀಗಗಳಿದಾವೆ. ಮತ್ತೆ ಇಲ್ಲಿ ದೇವಿಯ ಒಂದು ಶಿಲ್ಪವನ್ನು ಕೂಡ ಮಾಡಿಟ್ಟಿದ್ದಾರೆ. ನೋಡಿ, ಇದು ಬಂಡಿ ಮಹಾಕಾಳಿ ದೇವಿ ಇರುವಂತಹ ಮುಖ್ಯ ಗುಡಿ ಇದು. ಅದರ ಒಳಗಡೆ ಫೋಟೋಗ್ರಫಿ ಮತ್ತೆ ವಿಡಿಯೋಗ್ರಫಿಗೆ ಅಲೋ ಇಲ್ಲ, ಆದ್ರೆ ಅದರ ಚಿತ್ರವನ್ನ ನಾನು ಇಲ್ಲಿ ಹಾಕಿರ್ತೀನಿ. ಆದ್ರೆ ಇಲ್ಲಿ ಉತ್ಸವ ಮೂರ್ತಿಯನ್ನ ನಾವು ದರ್ಶನ ಮಾಡ್ಬೋದು. ನೀವು ನೋಡ್ತಾ ಇದ್ದೀರಾ ಮಹಾಕಾಳಿಯ ಉತ್ಸವ ಮೂರ್ತಿ.
ಅದ್ರ ಹಿಂಭಾಗದಲ್ಲಿ ನಮಗೆ ತುಲಾಭಾರದ ಸೇವೆಯ ಒಂದು ತಕಡಿಯನ್ನು ಕೂಡ ನಾವು ನೋಡ್ಬೋದು. ನೋಡಿ, ಮಹಾಕಾಳಿ ಅಂದ್ರೆ ನಮಗೆ ರೌದ್ರ ಸ್ವರೂಪದಲ್ಲಿರುವಂತಹ ಸ್ತ್ರೀ ರೂಪ ನಮಗೆ ಕಣ್ಣೆದುರಿಗೆ ಬರುತ್ತೆ. ಆದ್ರೆ ಇಲ್ಲಿರುವಂತಹ ಮಹಾಕಾಳಿ ಅಮ್ಮನವರು ತುಂಬಾ ಸೌಮ್ಯ ಸ್ವಭಾವದಲ್ಲಿ ಇರುವಂತಹ ಒಂದು ರೂಪದಲ್ಲಿದೆ. ಸೊ ನಾವಿಲ್ಲಿ ಬಂದಾಗ ನಮಗೆ ಆ ಮಹಿಷಾಸುರ ಮರ್ದಿನಿ, ಆ ಒಂದು ಶಕ್ತಿ ಸ್ವರೂಪಿಣಿ, ಆ ಒಂದು ರೌದ್ರಾವತಾರದ ಒಂದು ಕಲ್ಪನೆ ನಮಗೆ ಬರೋದಿಲ್ಲ. ಅದು ತುಂಬಾ ಸೌಮ್ಯ ಸ್ವಭಾವದಿರುವಂತಹ ತಾಯಿ ಅನ್ನುವ ಒಂದು ಭಾವನೆ ನಮಗೆ ಬರುತ್ತೆ. ಸ್ನೇಹಿತರೆ, ಮಹಾಕಾಳಿ ಅಮ್ಮನವರ ದರ್ಶನವನ್ನ ಮಾಡಿದ್ವಿ. ಇದೇ ದೇವಸ್ಥಾನದ ಆವರಣದಲ್ಲಿ ಇನ್ನೂ ಹಲವಾರು ಗುಡಿಗಳಿದಾವೆ. ಆ ಗುಡಿಗಳಲ್ಲಿ ಏನೇನು ದೇವರಿದೆ ನೋಡೋಣ ಬನ್ನಿ. ನೋಡಿ, ಇಲ್ಲಿ ಗಣಪತಿ, ನೋಡಿ ಇದು ಗಣಪತಿ ಗುಡಿ. ಗರ್ಭಗುಡಿಯಲ್ಲಿ ನಾವು ತುಂಬಾ ಸುಂದರವಾಗಿರುವಂತಹ ಒಂದು ಗಣಪತಿ ಮೂರ್ತಿಯನ್ನ ನೋಡ್ಬೋದು. ಇದನ್ನ ಸಂಕಷ್ಟಹಾರ ಗಣಪತಿ ಅಂತ ಇಲ್ಲಿ ಕರೀತಾರೆ. ನೋಡಿ, ಗಣಪತಿ ಗುಡಿಯನ್ನ ನೋಡ್ಕೊಂಡು ನಾವು ಈ ಕಡೆ ಬಲಭಾಗಕ್ಕೆ ಬರ್ತಾ ಇದ್ದಾಗೆ ನಮ್ಗೆ ಇಲ್ಲಿ ಆ ನಾಡಮಾರಮ್ಮ ಅಂತ ಒಂದು ಗುಡಿ ಇದೆ. ಇಲ್ಲೂ ಕೂಡ ಈ ಶಕ್ತಿ ದೇವತೆಯ ಹಲವಾರು ರೂಪಗಳಲ್ಲಿ ಒಂದಾದಂತಹ ನಾಡಮಾರಮ್ಮ ದೇವತೆ ಇದು. ಸೊ ಇದನ್ನು ಕೂಡ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದರ ದರ್ಶನವನ್ನು ಕೂಡ ನಾವು ಮಾಡಬಹುದು. ನೋಡಿ, ನಡುಮಾರಮ್ಮ ಗುಡಿಯ ಪಕ್ಕದಲ್ಲೇ ಕರುಮಾರಿಯಮ್ಮ ಅಂತ ಇನ್ನು ಇನ್ನೊಬ್ಬ ದೇವತೆಯನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ನೋಡಿ, ಇವೆಲ್ಲ ಶಕ್ತಿ ದೇವತೆಯ ಹಲವಾರು ಸ್ವರೂಪಗಳು. ಸೊ ಇದನ್ನ ನಾವು ಗ್ರಾಮ ದೇವತೆಗಳು ಅಂತ ಕೂಡ ಕರಿತೀವಿ. ಹಲವಾರು ಗ್ರಾಮಗಳಲ್ಲಿ ಈ ಒಂದು ಹೆಸರುಗಳಲ್ಲಿ ಪೂಜೆಗಳನ್ನ ಮತ್ತೆ ಉತ್ಸವಗಳನ್ನ ನಮ್ಮ ಗ್ರಾಮಸ್ಥರು ಮಾಡ್ತಾ ಇರ್ತಾರೆ. ನೋಡಿ, ಗಣಪತಿ ಗುಡಿಯ ಪಕ್ಕ ನಡುಮಾರಮ್ಮ, ಅದ್ರ ಪಕ್ಕದಲ್ಲಿ ಕರುಮಾರಿಯಮ್ಮ, ಅದ್ರ ಪಕ್ಕದಲ್ಲಿ ತುಂಬಾ ವಿಶೇಷವಾಗಿ ನಮಗೆ ಇಲ್ಲಿ ತಡೆ ಮಂತ್ರಿಸುವ ಸ್ಥಳ ಅಂತ ಇದೆ. ನೋಡಿ, ಇದರ ವಿಶೇಷ ಏನು ಅಂದ್ರೆ, ಈ ಯಾರಿಗಾದ್ರೂ ಆ, ಮಂತ್ರವಾದಿಗಳು ಈ ಮಂತ್ರ ಮಂತ್ರವನ್ನ ಮಾಡಿ ಕೆಡುಕನ್ನ ಮಾಡಿರ್ತಾರೆ. ಆ ಕೆಡುಕನ್ನ ತೆಗಿಬೇಕು ಅಂದ್ರೆ ಇಲ್ಲಿ ಈ ದೇವಸ್ಥಾನದ ಬಂದ್ರೆ ತಡೆ ಮಂತ್ರಿಸುವ, ಅಂದ್ರೆ ತಡೆ ತೆಗೆಯುವಂತಹ ಒಂದು ಪೂಜೆಯನ್ನ ಕೂಡ ಮಾಡ್ತಾರೆ. ಅಂದ್ರೆ ನೋಡಿ, ಎಷ್ಟು ಆ ಕೆಲವರು ಎಷ್ಟು ದುಷ್ಟಬುದ್ಧಿ ಇರುತ್ತೆ ಅಂದ್ರೆ ಇನ್ನೊಬ್ಬ ಮನುಷ್ಯನಿಗೆ ಕೆಟ್ಟದಾಗ್ಲಿ ಅಂತ ಮಾಟ ಮಂತ್ರಗಳನ್ನ ಮಾಡ್ತಿರ್ತಾರೆ. ಆದ್ರಿಂದ ಅವ್ರಿಗೆ ತುಂಬಾ ಕೆಡುಕಾಗ್ತಾ ಇರ್ಬೋದು. ಸೊ ಅದನ್ನ ತೆಗೆಸೋದಕ್ಕೆ ಇಲ್ಲಿ ಒಂದು ವ್ಯವಸ್ಥೆ ಇದೆ. ಇಲ್ಲಿ ಬಂದು ಯಾವ್ಯಾವ ರೀತಿಯ ತೊಂದರೆಗಳಾಗ್ತಾ ಇದೆ ಅಂತ ಹೇಳಿದ್ರೆ ಅವರು ಇಲ್ಲಿ ಅದನ್ನ ನೋಡಿ ಇಲ್ಲಿ ಆ ಮನ್ ಮಾಟ ಮಂತ್ರಗಳನ್ನ ತೆಗೆಯುವಂತಹ ಒಂದು ಕೆಲಸವನ್ನ, ಪೂಜೆಯನ್ನ ಕೂಡ ಇಲ್ಲಿ ಮಾಡ್ತಾರೆ. ಸೊ ಇಲ್ಲಿ ಒಳಗಡೆ ಇರುವಂತಹ ದೇವಿಯ ಹೆಸರು ಬಂಕದ ಕಟ್ಟೆಯಮ್ಮ. ನೋಡಿ, ತಡೆ ಒಡೆಯುವ ಸ್ಥಳ ಅಂತ ಈ ಭಾಗದಲ್ಲಿದೆ. ಇಲ್ಲಿ ದೃಷ್ಟಿ ತಡೆಗೆ ಹತ್ತು ರೂಪಾಯಿ ಮತ್ತೆ ಕೋಳಿ ತಡೆಗೆ ಮೂವತ್ತು ರೂಪಾಯಿಯನ್ನ ಚಾರ್ಜ್ ಮಾಡ್ತಾರೆ. ಅದಕ್ಕಿಂತ ಹೆಚ್ಚಿಗೆ ಇಲ್ಲಿ ಚಾರ್ಜ್ ಮಾಡೋದಿಲ್ಲ. ನೋಡಿ, ಈ ಒಂದು ದೇವತೆ ಎಷ್ಟು ಫೇಮಸ್ ಅಂದ್ರೆ ಇಲ್ಲಿ ತುಂಬಾ ಜನ ಸೆಲೆಬ್ರಿಟಿಗಳು ಬರ್ತಾರೆ, ಫಿಲಮ್ ಆಕ್ಟ್ರೆಸ್ಗಳು ಬರ್ತಾರೆ, ರಾಜಕಾರಣಿಗಳು ಬರ್ತಾರೆ, ದೇವೇಗೌಡರು, ಕುಮಾರಸ್ವಾಮಿ ಅವರೆಲ್ಲ ಬಂದು ಹೋಗಿದ್ದಾರೆ. ಮತ್ತೆ ಹಲವಾರು ಸಿನಿ ತಾರೆಯರು ಬಂದು ಈ ದೇವಿಯ ದರ್ಶನವನ್ನ ಮಾಡ್ಕೊಂಡು ಹೋಗ್ತಾರೆ. ಸೊ ಅವರು ಬಂದಂಥ ಸಂದರ್ಭದಲ್ಲಿ ತೆಗೆದಿರುವಂತಹ ಹಲವಾರು ಫೋಟೋಗಳನ್ನ ಇಲ್ಲಿ ಹಾಕಿದ್ದಾರೆ, ನೀವು ನೋಡ್ತಾ ಇರ್ಬೋದು.
ನೋಡಿ, ದೇವಾಲಯದ ಪರಿಸರದಲ್ಲಿರುವಂತಹ ಹಲವಾರು ಗುಡಿಗಳನ್ನ ನೋಡ್ ನೋಡಿದ್ವಿ. ಮತ್ತೆ ಹಾಗೆಯೇ ಗರ್ಭಗುಡಿಯ ಹಿಂಭಾಗದಲ್ಲಿ ನಮಗೆ ಬೃಹತ್ತಾಗಿರುವಂತಹ ಒಂದು ಅರಳಿ ಮರ ಕೂಡ ಇದೆ. ಈ ಅರಳಿ ಮರದ ಕೆಳಭಾಗದಲ್ಲೇ ನಮಗೆ ಆ ಮಹಾಕಾಳಿ ಅಮ್ಮನವರು ಇರುವಂತಹ ಒಂದು ಗರ್ಭಗುಡಿ ಇರೋದು. ನೀವೀಗ ನೋಡ್ತಾ ಇದ್ದೀರಾ ಒಂದು ಬಂಡೆ, ಈ ಬಂಡೆಯ ಇನ್ನೊಂದು ಕಡೆಗೆ ನಮಗೆ ಗರ್ಭಗುಡಿ, ಆ ಗರ್ಭಗುಡಿಯ ಒಳಗಡೆ ಮಹಾಕಾಳಿ ಅಮ್ಮನವರ ಒಂದು ಶಿಲ್ಪ ಮೂಡಿರುವಂಥದ್ದು. ನೋಡಿ, ಮೂಲ ಮೂಲದಲ್ಲಿ ಇದೊಂದು ಸಣ್ಣದಾದ ಗುಡ್ಡ ಇದು. ಈ ಗುಡ್ಡದಲ್ಲಿರುವಂತಹ ಒಂದು ಬಂಡೆಯ ಮೇಲೆ ದೇವಿ ಪ್ರತ್ಯಕ್ಷಳಾಗಿದ್ದಾಗ ಈ ಇದಕ್ಕೆ ಸುತ್ತಲೂ ಒಂದು ಗುಡಿಯನ್ನ ಕಟ್ಟಿ ನಂತರ ಪ್ರತಿಷ್ಠಾಪನೆ ಮಾಡಲಾಗುತ್ತೆ. ಇದರ ಹಿಂಭಾಗದಲ್ಲಿ ಮುನೇಶ್ವರನ ಒಂದು ಗುಡಿ ಕೂಡ ಇದೆ. ಸಾಮಾನ್ಯವಾಗಿ ನಮಗೆ ಶಕ್ತಿ ದೇವಸ್ಥಾನಗಳು ಎಲ್ಲೆಲ್ಲಿರ್ತವೆ ಅಲ್ಲೆಲ್ಲ ಈ ರೀತಿಯ ಮುನೇಶ್ವರನ ಒಂದು ಗುಡಿ ಕೂಡ ಇರುತ್ತೆ. ಸ್ನೇಹಿತರೆ, ಬಂಡಿ ಮಹಾಂಕಾಳಿ ದೇವಸ್ಥಾನದ ಹಿಂಭಾಗದಲ್ಲಿ ನಮಗೆ ಬನ್ನಿ ಮಹಾಕಾಳಿ ಅಂತ ಒಂದು ದೇವಸ್ಥಾನ ಇದೆ. ಇದು ಕೂಡ ಶಕ್ತಿ ಶಕ್ತಿಯ ಇನ್ನೊಂದು ಸ್ವರೂಪ ಅಂತಾನೆ ಹೇಳ್ಬಹುದು. ಒಂದು ರೀತಿಯಲ್ಲಿ ಬಂಡಿ ಮಹಾಕಾಳಿಯ ಸ್ವರೂಪ ಬನ್ನಿ ಮಹಾಕಾಳಿ ದೇವಸ್ಥಾನ. ನೋಡಿ, ಇದೇ ದೇವಸ್ಥಾನದ ಆವರಣದಲ್ಲಿ ನಾವು ಕಾಟೇರಮ್ಮ ಅನ್ನುವ ಇನ್ನೊಂದು ಆ, ಸಣ್ಣ ಗುಡಿಯನ್ನು ಕೂಡ ನಾವು ನೋಡಬಹುದು. ಆದರೆ ಇಲ್ಲಿ ಯಾವುದೇ ತರಹದ ಮೂರ್ತಿ ಇಲ್ಲ. ಒಂದು ಸಣ್ಣದಾದ ಶಿಲೆಗೆ ಕಾಟೇರಮ್ಮ ಅನ್ನುವ ಒಂದು ಹೆಸರಿನಲ್ಲಿ ಇಲ್ಲಿ ಪೂಜೆಯನ್ನ ಮಾಡಲಾಗ್ತದೆ. ತುಂಬಾ ಪ್ರಶಾಂತವಾದ ವಾತಾವರಣದಲ್ಲಿ ಇರುವಂತಹ ಒಂದು ದೇವಸ್ಥಾನ ಇದು. ಮೂಲದಲ್ಲಿ ಇದೊಂದು ಸಣ್ಣ ಕಲ್ಲಿನ ಗುಡ್ಡ, ಆ ಗುಡ್ಡದ ಮೇಲೆ ನಿರ್ಮಾಣವಾಗಿರುವಂತಹ ದೇವಸ್ಥಾನ. ಇಲ್ಲಿ ಎಷ್ಟೊಂದು ಗುಡಿಗಳಿದೆ ಅಂದ್ರೆ ಅದನ್ನ ದರ್ಶನ ಮಾಡೋದಕ್ಕೆ ಸುಮಾರು ಒಂದು ಎರಡು ಅವರ್ ಆದ್ರೂ ಟೈಮ್ ಬೇಕು. ಅಷ್ಟು ತುಂಬಾ ಪವರ್ಫುಲ್ ಆಗಿರುವಂತಹ ಒಂದು ದೇವಸ್ಥಾನ. ಹಾಗೆ ಇಲ್ಲಿ ನಾಗದೇವತೆಯನ್ನ ಕೂಡ ನಾವು ನೋಡಬಹುದು. ಇಲ್ಲಿ ಈ ಒಂದು ಸಣ್ಣ ಗುಡಿಯಲ್ಲಿ ನಾಗದೇವತೆಯನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸೊ ದೇವಸ್ಥಾನದ ಹಿಂಭಾಗದಲ್ಲಿರುವಂತಹ ಎಲ್ಲಾ ಗುಡಿಗಳನ್ನ ನೋಡಿದ್ವಿ. ಸೊ ಇದು ಒಂದು ಸುತ್ತು ಸುತ್ತಾಕೊಂಡು ನಾವು ಹೊರಗಡೆಗೆ ಹೋಗೋ ತರ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಸ್ನೇಹಿತರೆ, ಈ ದೇವಸ್ಥಾನದಲ್ಲಿ ತಡೆ ಒಡೆಯೋದು ಅಂತ ಹೇಳಿದ್ನಲ್ಲ, ಸೊ ಅದೇ ರೀತಿ ಮಕ್ಕಳಿಗೆ ಈ ಬಾಲಗ್ರಹ ಅಥವಾ ಮಕ್ಕಳೇನಾದ್ರೂ ಭಯ ಪಟ್ಟಾಗ ಆ ಭಯ ಭಯದ ನಿವಾರಣೆಗೋಸ್ಕರ ಇಲ್ಲಿ ಮಂತ್ರ ಹಾಕ್ಸಕ್ಕೂ ಕೂಡ ಇಲ್ಲಿ ಮಕ್ಕಳನ್ನ ಕರ್ಕೊಂಡ್ ಬರ್ತಾರೆ. ಇಲ್ಲಿ ಭಕ್ತಾದಿಗಳೊಬ್ರು ಬಂದಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ನೀವು ದೇವಸ್ಥಾನಕ್ಕೆ ಬರ್ತಾ ಇರ್ತೀರಾ ರೆಗ್ಯುಲರ್ ಆಗಿ?
ಇಲ್ಲ, ಇದೇ ಮೊದಲನೇ ಸತಿ ಬಂದಿರೋದು.
ಹೌದಾ?
ಆ, ನಮ್ಗೆ ಯಾರೋ ಹೇಳಿದ್ರು ಈ ತರ ಚಿಕ್ಕ ಮಕ್ಳಿಗೆ ಭಯ ಭಯ ಇದ್ರೆ ಅದು ಹೋಗ್ಸೋದಿಕ್ಕೆ ಇಲ್ಲಿ ಬನ್ನಿ ಅಂತ.
ಹಾ ಹಾ
ಇವಾಗ ಬಂದಿದೀವಿ. ಇದನ್ನೇ ಮೊದಲನೇ ಸತಿ. ಇವಳು ಎರಡು ವರ್ಷ ಆಗಿದೆ, ಆದ್ರೂ ಭಯ ಪಡ್ತಿರ್ತಾಳೆ.
ಹಾ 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 ಹಾ
ಈಗ ಹೋಗ್ಸೋಣ ಅಂತ ಸ್ವಲ್ಪ ಕರ್ಕೊಂಡ್ ಬಂದಿದೀವಿ ಇಲ್ಲಿಗೆ.
ಅಂದ್ರೆ ತಾಯಿ ಹತ್ರ ಒಂದು ಮಂತ್ರ ಹಾಕ್ಸಿದ್ರೆ ಭಯ ಎಲ್ಲ ಹೊರಟೋಗುತ್ತೆ.
ಮಂತ್ರ ಹಾಕ್ಸಿದ್ರೆ ಭಯ ಎಲ್ಲ ಹೋಗುತ್ತೆ. ಒಂದ್ ತೀರ್ಥನು ಹಾಕ್ಸ್ಬಿಟ್ಟು ಸ್ವಲ್ಪ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ.
ಹಾ ಹಾ ಅದೇ ಅದೇ, ಸಾಮಾನ್ಯವಾಗಿ ಮಕ್ಕಳಿಗೆ ಭಯ ಅನ್ನೋದು ಒಂದಿರುತ್ತೆ. ಆ ಭಯವನ್ನ ತಾಯಿ ಹತ್ರ ಕರ್ಕೊಂಡ್ಬಂದು ಒಂದು ಮಂತ್ರಾಕ್ಷತೆ ಇಲ್ಲ ಮಂತ್ರದ ನೀರನ್ನ ಹಾಕ್ಸಿದ್ರೆ ಆ ಭಯ ಅನ್ನೋದು ಹೊರಟೋಗಿ ಮಕ್ಕಳು ಮಕ್ಕಳಿಗೆ ಧೈರ್ಯ ಅನ್ನೋದು ಬರುತ್ತೆ ಅನ್ನೋ ನಂಬಿಕೆ.
ಹೌದು, ಚೈತನ್ಯ ಬರುತ್ತೆ, ಆಕ್ಟಿವ್ ಆಗಿ ಆಟ ಆಡ್ಕೊಂಡಿರ್ತಾರೆ.
ಹೌದು
ಅದಕ್ಕೇನೆ.
ಹೌದು, ಧನ್ಯವಾದಗಳು.
Thank you, ಧನ್ಯವಾದಗಳು.
ನೋಡಿ, ಈ ಒಂದು ದೇವಸ್ಥಾನದ ಇತಿಹಾಸವನ್ನ ನೋಡೋದಾದ್ರೆ ನಮಗೆ ಈ ಒಂದು ಒಂದು ಕತೆ ಹಿನ್ನೆಲೆ ಇದೆ ಈ ಒಂದು ದೇವಸ್ಥಾನಕ್ಕೆ. ಅದೇನು ಅಂದ್ರೆ ಸಾವಿರದ ಐನೂರ ಒಂಬತ್ತರಲ್ಲಿ, ಅಂದ್ರೆ ಇವತ್ತಿಗೆ ಸುಮಾರು ಒಂದು ಐನೂರು ವರ್ಷಗಳ ಹಿಂದೆ ಇಲ್ಲಿ ಇದೆಲ್ಲ ಹಳ್ಳಿಯ ಪ್ರದೇಶ ಆಗಿನ ಕಾಲಕ್ಕೆ.
ಬರೀ ಕೆ ಆರ್ ಮಾರ್ಕೆಟು ಆ ಪಟ್ಟಣ ಆ ಭಾಗದಲ್ಲಿ ಮಾತ್ರ ಜನವಸತಿ ಜಾಸ್ತಿ ಇತ್ತು. ಈ ಭಾಗ ಎಲ್ಲ ಹಳ್ಳಿ ವಾತಾವರಣ ಇದ್ದಿದ್ದು, ಹೊಲ ಗದ್ದೆಗಳೆಲ್ಲ ಈ ಕಡೆ ಇತ್ತು ಅಂತೆ. ಆದ್ರೆ ಆ ಒಂದು ಸಂದರ್ಭದಲ್ಲಿ ನಂಜಮ್ಮ ಅನ್ನುವ ಒಬ್ಬ ಮಹಿಳೆ ಈ ಕಡೆ ಕುರಿ ಕಾಯ್ಕೊಂಡು ಬಂದಾಗ ಇಲ್ಲಿ ಈ ಬಂಡೆ, ಇದೆಲ್ಲ ಒಂದು ಎತ್ತರವಾದ ಪ್ರದೇಶ ಇದು. ಈಗ ನಮ್ಗೆ ದೇವಸ್ಥಾನ ಕಟ್ಟಿರೋದ್ರಿಂದ ಅದು ನಮ್ಗೆ ಬಂಡೆ ತರ ಅನ್ಸಲ್ಲ, ಆದ್ರೆ ನೆಲಮಟ್ಟದಿಂದ ಒಂದು ದೊಡ್ಡ ಬಂಡೆ ಆಕಾರದಲ್ಲಿ ಈ ಕಡೆ ಮೇಲ್ಭಾಗದಲ್ಲಿದೆ. ಸೊ ಈ ಕಡೆ ಆಕೆ ಕುರಿ ಮೇಯಿಸ್ಕೊಂಡು ಬಂದಾಗ ಇಲ್ಲಿ ಒಂದು ಬಂಡೆ ಹಿಂದೆಯಿಂದ ಒಂದು ಹೆಣ್ಣಿನ ಧ್ವನಿ ಬರುತ್ತೆ. ನಾನು ಮಹಾಕಾಳಿ, ನನಗೆ ಒಂದು ದೇವಸ್ಥಾನವನ್ನ ಕಟ್ಟಿ ಅನ್ನೋ ಒಂದು ಅಶರೀರ ವಾಣಿ ಬರುತ್ತೆ. ಆದ್ರೆ ಆಕೆ ಆ ನಂಬೋದಿಲ್ಲ ಇದನ್ನ, ಏನಪ್ಪ ಯಾರೋ ಬೇಕಂತಾನೆ ಈ ತರ ಮಾಡ್ತಾ ಇದ್ದಾರೆ ಅಂತ ಒಂದ್ ವಾರ ಕಾಯ್ತಾಳೆ. ಮತ್ತೆ ಒಂದ್ ವಾರ ಬಂದಾಗ, ಮುಂದಿನ ವಾರ ಬಂದಾಗ ಮತ್ತೆ ಅದೇ ತರ ಆ, ಹೆಣ್ಣಿನ ಧ್ವನಿ ಬರುತ್ತೆ. ಆಕೆ ಇಲ್ಲೇ ಸಮೀಪದಲ್ಲಿರುವಂತಹ ಒಂದು ಗ್ರಾಮಕ್ಕೆ ಹೋಗಿ ಈ ಒಂದು ಸಂಗತಿಯನ್ನ ಹೇಳ್ತಾಳೆ, ಈ ತರ ಒಂದು ಹೆಣ್ಣಿನ ಧ್ವನಿ ಬರ್ತಾ ಇದೆ ಅಂತ. ಅವರೆಲ್ಲ ಬಂದು ಇಲ್ಲಿ ನೋಡಿದಾಗ ಇಲ್ಲಿ ಒಂದು ಬಂಡೆ ಮೇಲೆ ಒಂದು ದೇವಿಯ ಶಿಲ್ಪ ಒಡಮೂಡಿರುತ್ತೆ. ಸೊ ಅವರಿಗೆಲ್ಲ ತುಂಬಾ ಭಕ್ತಿ ಪರವಶರಾಗಿ ಇಲ್ಲಿ ಒಂದು ದೇವ ಗುಡಿಯನ್ನ ಕಟ್ತಾರೆ ಅವರು. ಬಂಡೆಯಲ್ಲಿ ಮೂಡಿ ಬಂದಂತಹ ಮಹಾಕಾಳಿ, ಬಂಡೆ ಮಹಾಕಾಳಿ ದೇವಸ್ಥಾನವನ್ನ ಕಟ್ತಾರೆ ಅವರು. ಆ ಗುಡಿಯನ್ನ ಕಟ್ಟಿ ಇಲ್ಲಿ ಉತ್ಸವಗಳನ್ನ, ನಿತ್ಯ ಪೂಜೆಗಳನ್ನ ಮಾಡ್ಕೊಂಡು ಬರ್ತಾರೆ. ಸ್ನೇಹಿತರೆ, ನೋಡಿದ್ರಲ್ಲ ಬೆಂಗಳೂರಿನ ಗವಿಪುರದ ಬಂಡೆ ಮಹಾಂಕಾಳಿ ದೇವಸ್ಥಾನದ ಒಂದು ಇತಿಹಾಸ ಮತ್ತು ಇಂದಿನ ಭವ್ಯತೆ. ಈ ದೇವಸ್ಥಾನದ ಹಿಂಭಾಗದಲ್ಲಿ ಗುಡ್ಡ ಇದೆ. ಆ ಗುಡ್ಡದ ಮೇಲ್ಗಡೆ ಕೆಂಪೇಗೌಡರ ಕಾಲದ ಒಂದು ಕಾವಲು ಗೋಪುರ ಇದೆ. ಅದನ್ನು ಕೂಡ ನೋಡ್ಕೊಂಬರೋಣ ಬನ್ನಿ. ಸ್ನೇಹಿತರೆ, ಕೆಂಪೇಗೌಡರ ಕಾಲದಲ್ಲಿ ಸಾಮಾನ್ಯವಾಗಿ ಬೆಂಗಳೂರಿನ ಎತ್ತರದ ಪ್ರದೇಶಗಳು ಅಂದ್ರೆ ಎಲ್ಲೆಲ್ಲಿ ಗುಡ್ಡಗಳಿರ್ತವೆ, ಆ ಗುಡ್ಡಗಳ ಮೇಲೆಲ್ಲ ಈ ರೀತಿಯ ಕಾವಲು ಮಂಟಪಗಳನ್ನ ನಿರ್ಮಿಸ್ತಾ ಇದ್ರು. ಈ ರೀತಿಯ ಕಾವಲು ಮಂಟಪಗಳು ನಮಗೆ ಹಲಸೂರು, ಲಾಲ್ಬಾಗ್ನಲ್ಲಿರುವಂತಹ ಒಂದು ಬೆಟ್ಟದ ಮೇಲೆ, ಮೇಕ್ರಿ ಸರ್ಕಲ್ಲು, ಮತ್ತೆ ಇಲ್ಲಿ ಆ, ಹರಿಹರ ಗುಡ್ಡ, ಅದರ ಮುಂಭಾಗದಲ್ಲಿ ಇರುವಂತಹ ಇನ್ನೊಂದು ಜಾಗದಲ್ಲಿ ಈ ರೀತಿಯ ಒಂದು ಮಂಟಪ ಇದೆ. ಹಾಗೆ ಬಸವನಗುಡಿಯ ಬಸವಣ್ಣ ದೇವಸ್ಥಾನದ ಹಿಂಭಾಗದಲ್ಲಿ ಕೂಡ ಈ ರೀತಿಯ ಒಂದು ಮಂಟಪವನ್ನು ನಾವು ನೋಡಬಹುದು. ನೋಡಿ, ಈ ಮಂಟಪ ಎತ್ತರದಲ್ಲಿ ಎತ್ತರದ ಪ್ರದೇಶದಲ್ಲಿ ನಿರ್ಮಾಣ ಮಾಡ್ತಿದ್ರಿಂದಾಗಿ ಈ ಒಂದು ಮಂಟಪದಲ್ಲಿ ನಿಂತರೆ ಸುತ್ತಮುತ್ತಲಿರುವಂತಹ ಎಲ್ಲ ಜಾಗಗಳು ನಮಗೆ ಚೆನ್ನಾಗಿ ಕಾಣಿಸುತ್ತೆ. ಆದ್ರಿಂದ ಇಲ್ಲಿ ಕಾವಲುಗಾರ ಕಾಲು ಕಾವಲುಗಾರರು ಇಲ್ಲಿ ನಿಂತ್ಕೊಂಡು ಕಾವಲನ್ನ ಕಾಯ್ತಾ ಇದ್ರಂತ. ಸೊ ಅಂತ ಒಂದು ಮಂಟಪ ಈ ಬಂಡೆ ಮಹಾಕಾಳಿ ದೇವಸ್ಥಾನದ ಹಿಂಭಾಗದಲ್ಲಿ ಇದೆ. ಸ್ನೇಹಿತರೆ, ನಿಮಗೆ ಗವಿಪುರದ ಬಂಡೆ ಮಹಾಂಕಾಳಿ ದೇವಸ್ಥಾನದ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನೀವು ಈ ದೇವಸ್ಥಾನಕ್ಕೆ ಒಮ್ಮೆ ಮರೀದೇ ಭೇಟಿ ಕೊಡಬೇಕು. ಬೆಂಗಳೂರಿನವರಾಗಿದ್ರಂತೂ ಮಿಸ್ ಮಾಡಲೇಬಾರ್ದು ಈ ದೇವಸ್ಥಾನದ ದರ್ಶನವನ್ನ. ನೀವು ಹೊರಗಿನಿಂದ ಬೆಂಗಳೂರಿಗೆ ಏನಾದರೂ ಬಂದರೆ ಬಸವನಗುಡಿಯ ಗವಿಪುರದ ಹಿಂಭಾಗದಲ್ಲಿರುವಂತಹ ಈ ಒಂದು ದೇವಸ್ಥಾನಕ್ಕೆ ಭೇಟಿ ಕೊಡಿ, ತಾಯಿಯ ಒಂದು ದರ್ಶನವನ್ನ ಮಾಡಿ. ನೋಡಿ, ಈ ದೇವಸ್ಥಾನದ ಸುತ್ತಮುತ್ತ ನಮಗೆ ಇನ್ನೂ ಹಲವಾರು ಪ್ರೇಕ್ಷಣೀಯ ಸ್ಥಳಗಳಿದಾವೆ. ಹರಿಹರ ಗುಡ್ಡದ ಹರಿಹರೇಶ್ವರ ದೇವಸ್ಥಾನ ಇದೆ. ಅದರ ಗುಡ್ಡದ ಮೇಲೆ ಒಂದು ಕಲ್ಲಿನ ಛತ್ರಿ ಇದೆ. ಬೆಂಗಳೂರಿನಲ್ಲಿರುವಂತಹ ಏಕೈಕ ಕಲ್ಲಿನ ಛತ್ರಿ ಅದು. ಅದರ ಕೆಳಭಾಗದಲ್ಲಿ ಗವಿಗಂಗಾಧರೇಶ್ವರ ದೇವಸ್ಥಾನ ಇದೆ. ಅಲ್ಲಿಂದ ಸುಮಾರು ಒಂದು ಐದು ಕಿಲೋಮೀಟರ್ ನಡ್ಕೊಂಡು ಹೋದ್ರೆ ನಮಗೆ ದೊಡ್ಡ ಬಸವಣ್ಣ ದೇವಸ್ಥಾನ ಸಿಗುತ್ತೆ. ಸುಮಾರು ಐನೂರು ಆರುನೂರು ವರ್ಷಗಳಷ್ಟು ಇತಿಹಾಸ ಇರುವಂಥದ್ದು. ರಾಮಾಂಜನೇಯ ಗುಡ್ಡ ಇದೆ ನಮಗೆ, ಅದ್ರ ಮೇಲೆ ರಾಮಾಂಜನೇಯ ಒಂದು ದೇವಸ್ಥಾನ ಕೂಡ ಇದೆ. ಹಾಗೆ ಈ ಒಂದು ದೇವಸ್ಥಾನದ ಹಿಂಭಾಗದಲ್ಲಿ ಕೆಂಪಾಂಬುದಿ ಕೆರೆ ಇದೆ. ಬೆಂಗಳೂರಿನ ಅತ್ಯಂತ ಹಳೆಯ ಕೆರೆಗಳಲ್ಲಿ ಆ ಕೆರೆ ಕೂಡ ಆ ಕೆರೆ ಕೂಡ ಒಂದು. ಆ ಕೆರೆಯ ದಡದಲ್ಲಿರುವಂತಹ ಬಂಡಿ ಮಹಾಂಕಾಳಿ ದೇವಸ್ಥಾನ ಇದು. ನೀವು ಖಂಡಿತ ಒಮ್ಮೆ ಈ ದೇವ ಭೇಟಿ ಕೊಟ್ಟು ತಾಯಿಯ ದರ್ಶನವನ್ನ ಪಡೆದು ಆ ತಾಯಿಯ ಕೃಪೆಗೆ ಪಾತ್ರರಾಗಿ. ಆ, ಹೀಗೆ ನೋಡ್ತಾ ಇರಿ ಹತ್ತು ಹಲವಾರು ವಿಡಿಯೋಗಳಿಗೋಸ್ಕರ. ದಯವಿಟ್ಟು ನನ್ನ Just Kannadiga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.